ಜನನಿಯ ಪವಿತ್ರವಾದ ಗರ್ಭಗುಡಿ ದಾಟಿ ಹೊರಬಂದ ಮನುಜ ನೆಮ್ಮದಿಯ ನೆರಳು ಬಯಸುವುದು ಸಹಜ. ಮಾತುಗಳು ಹೊರಬಾರದ ದಿನಗಳು ಗತಿಸಿತು. ವಿದ್ಯೆಗಾಗಿ ವಿಶೇಷವಾಗಿ ಚಿಂತಿಸಿತು ಮನಸ್ಸು. ಅಭಿವೃದ್ಧಿಗಾಗಿ ಹಾತೊರೆಯುವ ಕನಸು, ಸಾಧಿಸಬೇಕೆಂಬ ಛಲ, ಅದಕ್ಕೂ ಸಹಕರಿಸಬೇಕು ಕಾಲ. ಕಷ್ಟಪಟ್ಟು ಎತ್ತರಕ್ಕೆ ಬೆಳೆದಾಗ ನನಸಾಯಿತು ಕನಸು, ಬಾಳು ಹಸನಾಯಿತು ಅಂದುಕೊಂಡಿದ್ದು ಸಿಕ್ಕಿತೆಂದು ಸಂಭ್ರಮಿಸಿದಾಗ ಸಿಕ್ಕದೆ ಸತಾಯಿಸುತ್ತಿದೆ ನೆಮ್ಮದಿ. ನೆಮ್ಮದಿ ಎಂಬ ನೆರಳಿನ ವೇಗ ಹೆಚ್ಚುತ್ತಿದೆ. ಸಂದರ್ಭಗಳು ಸರಿಯಿಲ್ಲದಿರುವಾಗ ಹಿಡಿಯಲಾರದಷ್ಟು ದೂರ ದೂರ ಚಲಿಸುತ್ತಿದೆ. ಅತಿ ವೇಗದಿಂದ ಹೋಗಿದ್ದು ಹಿಂದಿರುಗುವುದು ಆಮೆಯಂತೆ. ಕಳೆದ ಜನ್ಮದ ಕರ್ಮಶೇಷ ಈ ಜನ್ಮದಲ್ಲಿ ಶೂನ್ಯವಾದಾಗ ತಾನಾಗಿ ತಾನೇ ಹುಡುಕಿಕೊಂಡು ಮನೆಯ ಕದ ತಟ್ಟಿದೆ ನೆಮ್ಮದಿ. ಅಂದು ನೆಮ್ಮದಿಗಾಗಿ ನಮ್ಮ ಸರದಿ, ಇಂದು ನಮಗಾಗಿ ನೆಮ್ಮದಿಯು ನೋಡುತ್ತಿದೆ ನಾವು ಬರುವ ಹಾದಿ. ಮನೆಯೊಳಗೆ ಬಂದ ತಕ್ಷಣ ಗೃಹಿಣಿ ಕುಶಲೋಪರಿ ಮಾತುಗಳಿಂದ ಸಿಗುವುದು ನೆಮ್ಮದಿ. ಮುದ್ದು ಮಕ್ಕಳ ತೊದಲು ಮಾತು ಕತೆಗಳಿಂದ ನೆಮ್ಮದಿ. ಅಪ್ಪ ಅಮ್ಮನ ಹಿತವಾದ ಸಲಹೆಗಳಿಂದ ನೆಮ್ಮದಿ. ಕಣ್ಣೀರು ತರಿಸಿದ ಕಷ್ಟಗಳು ಕರಗಿತೆಂಬ ನೆಮ್ಮದಿ. ದುಃಖಗಳು ದೂರವಾದಾಗ ಸಿಗುವುದು ನೆಮ್ಮದಿ. ನೆಮ್ಮದಿ ಸಿಗದು ಸುಮ್ಮನೆ, ಅದಕ್ಕಾಗಿ ಆಗಬೇಕು ಕಾಲಗಣನೆ. ಆಸೆ ಹಣಗಳಿಗಿಂತ ಕೋಟಿ ಬೆಲೆ ಬಾಳುವುದು ನೆಮ್ಮದಿ, ಅದೇ ನಮಗೆ ಸಿಗುವ ನಿಧಿ.